ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ಪರಿಚಯಿಸುತ್ತಿರುವಂತಹ ಹುಡುಗಿ ಸಿತಾರವರ ಪ್ರೊಫೈಲ್ ಆಗಿದೆ. ಇವರು 26 ವರ್ಷದ ಮಂಗಳೂರು ಮೂಲದ ವಿದ್ಯಾರ್ಥಿ ಮತ್ತು ಸಹಜ ತಂತ್ರಜ್ಞಾನವನ್ನು ಕೂಡ ಹೊಂದಿದ್ದಾರೆ. ಸಿತಾರ ತಮ್ಮ ವೃತ್ತಿಯಲ್ಲಿ ಗಮನಾರ್ಹ ಸಾಧನೆಯನ್ನು ಕೂಡ ಮಾಡುತ್ತಿದ್ದಾರೆ. ಓದು, ಬರಹ, ಟ್ರಾವೆಲ್ ಮತ್ತು ನೃತ್ಯ ಮಾಡುವುದು ಇವರ ಮುಖ್ಯ ಹವ್ಯಾಸಗಳು ಕೂಡ ಆಗಿವೆ. ಅವರು ಸ್ನೇಹಪರ, ಸಹಾನುಭೂತಿಪೂರ್ಣ ಮತ್ತು ಸಹಕಾರಿ ಸ್ವಭಾವವನ್ನು ಕೂಡ ಹೊಂದಿದ್ದಾರೆ ಎಂದು ತಿಳಿಸಲಾಗ್ತಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಅಂದರೆ, ಸಿತಾರರವರು ಬಯಸುವಂತಹ ಗಂಡು ಶಾಂತ ಸ್ವಭಾವದವನು, ನಿಷ್ಠಾವಂತ, ಕುಟುಂಬ ಮುಖ್ಯ ಆಗಿರಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗೆ ಪ್ರಾಮಾಣಿಕ ಸಂಗಾತಿಯನ್ನು ಕೂಡ ಇವರು ಹುಡುಕುತ್ತಿದ್ದಾರೆ. ಸಂಗಾತಿಯು ಕನಿಷ್ಠ 28ರಿಂದ 33 ವರ್ಷದ ಒಳಗಿನವರು ಆಗಿರಬೇಕಂತೆ. ಜೀವನದ ಎಲ್ಲ ಹಂತಗಳಲ್ಲಿ ಬೆಂಬಲವನ್ನು ನೀಡುವ ವ್ಯಕ್ತಿಯಾಗಿರಬೇಕು ಎಂದು ಕೇಳಿಕೊಂಡಿದ್ದಾರೆ. ಅವರು ಆತ್ಮವಿಶ್ವಾಸ, ಗೌರವ ಮತ್ತು ಪ್ರೀತಿಯನ್ನು ಕೂಡ ಗೌರವಿಸುವನು ಆಗಿರಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಹೇಳುತ್ತಾರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಸಿತಾರರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಸಿತಾರ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಿತಾರ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಸಿತಾರ ಒಬ್ಬ ಸರಳ ಒಗ್ಗಟ್ಟಿನ ಕುಟುಂಬದ ಸದಸ್ಯರು ಹೌದು. ತಂದೆ ಬ್ಯಾಂಕಿಂಗ್ ಉದ್ಯೋಗಿ, ತಾಯಿ ಹೋಮ್ ಮೇಕರ್ ಆಗಿದ್ದಾರೆ. ಅವರ ಒಂದು ಸಹೋದರಿ ಡಾಕ್ಟರ್ ಕೂಡ ಹೌದು. ಕುಟುಂಬವು ಮೌಲ್ಯ, ಗೌರವ ಮತ್ತು ಸಂಸ್ಕೃತಿಯನ್ನು ಅತ್ಯಂತ ಪ್ರಾಮುಖ್ಯತೆಯಾಗಿ ಪರಿಗಣಿಸುತ್ತದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ, ಸ್ನೇಹಪರ ಮತ್ತು ಸಹಾನುಭೂತಿಪೂರ್ಣ, ಶಾಂತ, ನಿಷ್ಠಾವಂತ ಮತ್ತು ಜವಾಬ್ದಾರಿಯುತ ಗುಣವನ್ನು ಕೂಡ ಹೊಂದಿದ್ದಾರೆ. ಆತ್ಮವಿಶ್ವಾಸಿ, ಸ್ವತಂತ್ರ ಗುಣಗಳು, ಕುಟುಂಬ ಮತ್ತು ಮೌಲ್ಯಗಳಿಗೆ ಗೌರವ ಕೊಡುವ ಗುಣ, ಉತ್ಸಾಹಭರಿತ ಮತ್ತು ಧೈರ್ಯಶಾಲಿಯ ಗುಣವನ್ನು ಕೂಡ ಹೊಂದಿದ್ದಾರೆ ಎಂದು ಹೇಳಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಸಿತಾರ ತಮ್ಮ ವೃತ್ತಿಯಲ್ಲಿ ಒತ್ತಡ, ವೈಯಕ್ತಿಕ ಸವಾಲುಗಳನ್ನು ಯಶಸ್ವಿಯಾಗಿ ಎದುರಿಸಿದ್ದಾರೆ. ಈ ಅನುಭವಗಳು ಅವರಿಗೆ ಜೀವನದಲ್ಲಿ ಬಲಿಷ್ಠ ವ್ಯಕ್ತಿತ್ವ, ಸಹಾನುಭೂತಿ ಮತ್ತು ಬುದ್ಧಿಮತ್ತೆಯನ್ನು ಕಲಿಸಿವೆ. ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಸಿತಾರರವರು ಮದುವೆಯನ್ನು ಜೀವನದ ಪ್ರಮುಖ ಹಂತವೆಂದು ಕೂಡ ನೋಡುತ್ತಾರೆ. ಸಂಗಾತಿಯೊಂದಿಗೆ ಪ್ರೀತಿ, ಗೌರವ ಮತ್ತು ಸಹಾನುಭೂತ ಸಂಬಂಧವನ್ನು ಕೂಡ ಬೆಳೆಸುವುದೇ ಅವರ ಕನಸಾಗಿದೆ ಎಂದು ಕೂಡ ಹೇಳಲಾಗ್ತಿದೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಿಗಾದರೂ ನಿಜವಾದ ಗೌರವಪೂರ್ಣ ಸಂಪರ್ಕ ಬೇಕಿದ್ದರೆ ದಯವಿಟ್ಟು ಸಂಪರ್ಕಿಸಿ. ಸಿತಾರ ನಿಮ್ಮೊಡನೆ ಜೀವನದ ಹೊಸ ಅಧ್ಯಾಯವನ್ನು ಹಂಚಿಕೊಳ್ಳಲು ಕೂಡ ಸಿದ್ಧರಾಗಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಸಿತಾರರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಿತಾರರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.